ನಮಸ್ಕಾರ ಸ್ನೇಹಿತರೆ, ನಾನು ಪುಟ್ಟರಾಜ್ ಮಳಲಿ, ಸಕಲೇಶ್ಪುರ ಮಲೆನಾಡು ರಕ್ಷಣಾ ಸೇನೆಯ ತಾಲೂಕು ಅಧ್ಯಕ್ಷರಾಗಿರ್ತೀನಿ. ವಿಷ ಇವತ್ತಿನ ವಿಡಿಯೋ ಮಾಡ್ತಿರೋಂಥ ಉದ್ದೇಶ ವಿಷಯ ಏನಂತಂದ್ರೆ, ನೋಡ್ರಿ, ಇದು ಸಕಲೇಶ್ಪುರ ಹೊಸ ಬಸ್ ಸ್ಟ್ಯಾಂಡ್ ನಿಲ್ದಾಣ. ಈ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಇದು ಒಳ ಹೋಗೋ ಒಳ ಹೋಗೋದು ಮತ್ತೆ ಹೊರಬರೋಂಥ ಆ, ರಸ್ತೆ ಇದು. ಈ ಈ ರಸ್ತೆಯಲ್ಲಿ ಈ ತರ ನೋಡಿ, ಐರಾವತ ಬಸ್ ಒಂದು ಬಂದು ಈ ತರ ಜಾಮಾಗಿ, ಹೌಸಿಂಗ್ ಜಾಮಾಗಿ ನಿಂತಿದೆ. ಇದು ಮಧ್ಯ ಮಧ್ಯ ರೋಡಿಗೆ ಬಂದ್ ಬಂದಿರೋದ್ರಿಂದ ವಿಷಯ ಏನಂತಂದ್ರೆ, ಸಾಕಷ್ಟು ಬಾರಿ K S R T C ಅವರಿಗೆ ಏನು K S R T C depot manager ಇದಾರಲ್ಲ, ಅವರಿಗೆ ತುಂಬಾ ಬಾರಿ ನಾವು ಅನೇಕ ಬಾರಿ ಮನವಿಯನ್ನು ಕೊಟ್ಟಿದ್ದೀವಿ. ಇಲ್ಲಿಂದ ಈ ತರ ಸಮಸ್ಯೆ ಆಗ್ತದೆ. ಸ್ಕೂಲ್ ಮಕ್ಕಳು, ಚಿಕ್ಕ ಚಿಕ್ಕ ಸ್ಕೂಲ್ ಮಕ್ಕಳೆಲ್ಲ ಬರುವಂತ ರಸ್ತೆ ಇದು. ಇಲ್ಲಿಂದ ಬರುವಂತ ಬಸ್ಸಿನ ಟೈರ್ ಅಡಿ ಸಿಕ್ಕಂತ ಕಲ್ಲುಗಳು ನಿಜವಾಗ್ಲೂ ಆಟೋ ಆಟೋದ ಮೇಲೆ ಹಾಗೆ ಮ- ಮಕ್ಕಳ ಮೇಲೆಲ್ಲ ಹಾರಿ ತುಂಬಾ ತುಂಬಾ ಇಲ್ಲಿ ಆಕ್ಸಿಡೆಂಟ್ಗಳು ತುಂಬಾ ನ- ನಡೆದೋಗಿದೆ. ಹೀಗಾಗಿ ಈ ವಿಷಯನ ನಿಮಗೆ ತಲುಪಿಸ್ಬೇಕಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ- ಈ- ಸಾಕಷ್ಟು ಬಾರಿ ನೋಡಿ, ಈ ಫುಲ್ ಈ ಬರೋಂಥ ಈ ಒಂದು ಲೈನ್ ಏನಿದೆ, ಆ ಆ ಕಡೆ ಶ್ರೀ ಸನ್ನಿಧಿ ಹೋಟೆಲಿಂದ ಈ ಕಡೆ ಮಲ್ನಾಡು ಹೋಟೆಲ್ ತನಕನೂ ಯಾವುದೇ ಕಾರಣಕ್ಕೂ ಈ ಫುಲ್ಲು ಈ ಲೈನು ಏನು ಬರುತ್ತೆ, ಈ ಆಟೋ ಸ್ಟ್ಯಾಂಡ್ ಇರ್ಬೋದು, ಈ ಬ- ಕಾರ್ ಇದು ಕಾರ್ನವ್ರ ಕಾರ್ ಪಾರ್ಕಿಂಗ್ ಇದೆಯಲ್ಲ ಆ ಇದಿರ್ಬೋದು, ಯಾವುದೇ ಕಾರಣಕ್ಕೂ ಯಾವುದೇ ಥರದ ಇಲ್ಲಿ ಕೆಲಸಗಳನ್ನ ಮಾಡಲ್ಲ. ಯಾ- ಇದಕ್ಕೆ ಸಂಬಂಧಪಟ್ಟವರು ಯಾರೇ ಇದ್ರೂ ದಯಮಾಡಿ ಇದನ್ನ ಮಾಡ್ಕೊಡಿ. ಸಕಲೇಶ್ಪುರದ ಜನತೆ ಪ್ರಶ್ನೆ ಮಾಡ್ತಿಲ್ಲ ಅಂತ ನೀವು ಅನ್ಕೊಂಡ್ರೆ ನಿಮ್ಮ ದಡ್ಡತನ. ಯಾಕಂದ್ರೆ ನಾವು ಪ್ರಶ್ನೆ ಮಾಡಿರ್ತೀವಿ, ಸಾಕಷ್ಟು ಬಾರಿ ಪ್ರಶ್ನೆ ಮಾಡಿದ್ರು ಇದಕ್ಕೆ ನಿರ್ಲಕ್ಷ್ಯ ವಹಿಸ್ತಾರ ಅಂತ ನಿಮಗೆ ನಿಮ್ಗೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಿಮ್ಮ ಯೋಗ್ಯತೆ ಯಾವ ಥರ ಇದೆ ಅನ್ನೋದು ನಿಮಗೆ ನೀವೇ ಅರ್ಥ ಮಾಡ್ಕೊಳ್ಳಿ. ನೀವು ಎಷ್ಟು ಬಾರಿ ನಮ್ಮ ಮನವಿ ಮಾಡ್ಕೊಳ್ಳೋಣ ಹೇಳಿ. ನಾವು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಈ ವಿಡಿಯೋ ನೋಡಿದ ಮೇಲಾದರೂ ಇದಕ್ಕೆ ಶಾಶ್ವತ ಪರಿಹಾರ ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಮಸ್ಕಾರ ಸರ್.